ಪ್ರಧಾನಿ ನರೇಂದ್ರ ಮೋದಿ ಇನ್ನೂರ ಆರು ಪ್ರಚಾರ ರ್ಯಾಲಿ, ಸಭೆಗಳು ಮತ್ತು ಎಂಬತ್ತು ಸಂದರ್ಶನಗಳಲ್ಲಿ ಹೇಳಿದ್ದು ಭಾರತವೂ ಅಲ್ಲ, ರಾಮನೂ ಅಲ್ಲ. ಅವ್ರು ಹೇಳಿದ್ದು ಬರೀ ಮೋದಿ, ಮೋದಿ, ಮೋದಿ ಮತ್ತು ಮುಸ್ಲಿಂ. ಒಂದು ಭಾಷಣದಲ್ಲಿ ಕನಿಷ್ಠ ಅಂದ್ರೂ ನಾಲ್ಕು ಬಾರಿ ಮುಸ್ಲಿಂ ಬರುತ್ತೆ. ಉದ್ಯೋಗ ಅನ್ನೋ ಪದ ನಾಲ್ಕು ಭಾಷಣಗಳಲ್ಲಿ ಕೇವಲ ಒಂದೇ ಬಾರಿ. ಮಾರ್ಚ್ ಹದಿನಾರಕ್ಕೆ ಚುನಾವಣೆ ಘೋಷಣೆಯಾದ ದಿನದಿಂದ ಮೊದಲುಗೊಂಡು ಮೊನ್ನೆ ಮೇ ಇಪ್ಪತ್ತೆಂಟನೇ ತಾರೀಕು ಕನ್ಯಾಕುಮಾರಿಯ ಗುಹೆ ಸೇರ್ಕೊಳ್ಳುವವರೆಗೆ ಪ್ರಧಾನಿ ಮೋದಿ ಇನ್ನೂರ ಆರು ಪ್ರಚಾರ ಭಾಷಣಗಳನ್ನ ಮಾಡಿದ್ದಾರೆ ಮತ್ತು ಎಂಬತ್ತು ಪತ್ರಿಕಾ ಸಂದರ್ಶನಗಳನ್ನ ಕೊಟ್ಟಿದ್ದಾರೆ. The Quint web ಪತ್ರಿಕೆ ಮಾರ್ಚ್ ಹದಿನಾರರಿಂದ ಮೇ ಇಪ್ಪತ್ತೆಂಟರವರೆಗೆ ಮೋದಿಯವರು ಬಹಿರಂಗ ಸಭೆಗಳಲ್ಲಿ ಮಾಡಿರುವ ನೂರ ಐವತ್ತೈದು ಭಾಷಣಗಳಲ್ಲಿ ಯಾವ್ಯಾವ ವಿಷಯಗಳ ಬಗ್ಗೆ ಎಷ್ಟು ಮಹತ್ವ ಕೊಟ್ಟು ಮಾತಾಡಿದ್ದಾರೆ ಅನ್ನೋ ವಿಶ್ಲೇಷಣೆ ಮಾಡಿದೆ. ಅದಕ್ಕಾಗಿ ಅವರು ಯಾವ ಪದಗಳನ್ನ ಹೆಚ್ಚೆಚ್ಚು ಬಳಸಿದ್ದಾರೆ ಅನ್ನೋ ಡೇಟಾವನ್ನ ಬಳಸಿಕೊಳ್ಳಲಾಗಿದೆ. ಈ ಅಧ್ಯಯನದ ಪ್ರಕಾರ ಮೋದಿ ಅವರು ಮೋದಿ ಅನ್ನೋ ಪದವನ್ನೇ ಅತಿ ಹೆಚ್ಚು ಬಳಸಿರೋದು. ಮೋದಿ ಪದವನ್ನ
ಮೂರ್ ಸಾವಿರದ ಇನ್ನೂರ ನಾಲ್ಕು ಬಾರಿ.
ಬಳಸಿದ್ದಾರೆ. ರಾಮ ಮಂದಿರ ಅನ್ನೋ ಪದದ ಬಳಕೆ ಮಾಡಿರೋದು ಕೇವಲ ಇನ್ನೂರ ನಲವತ್ನಾಲ್ಕು ಬಾರಿ ಮಾತ್ರ. ಎಷ್ಟು? ಕೇವಲ ಇನ್ನೂರ ನಲವತ್ನಾಲ್ಕು ಬಾರಿ. ಕಾಂಗ್ರೆಸ್ ಅನ್ನೋ ಪದವನ್ನ ಎರಡ್ ಸಾವಿರದ ಒಂಬೈನೂರ ನಲವತ್ತೆರಡು ಬಾರಿ ಬಳಸಿದ್ರೆ ಅಭಿವೃದ್ಧಿ ಅನ್ನೋ ಪದ ಬಳಸಿರೋದು ಕೇವಲ ಆರ್ನೂರ ಮೂವತ್ತ್ ಮೂರು ಬಾರಿ ಮಾತ್ರ. ಅಂದ್ರೆ ಮೋದಿಯವರು ಅತಿ ಹೆಚ್ಚು ಬಳಸಿದ ಪದ ಮೋದಿ. ಎರಡನೇ ಹಂತದ ಚುನಾವಣೆ ನಂತರ ಪ್ರತಿ ಭಾಷಣದಲ್ಲಿ ನಾಲ್ಕೈದು ಬಾರಿ ಮುಸ್ಲಿಮರನ್ನ ದೂಷಿಸಿರುವ ಮೋದಿ ಮುಸ್ಲಿಂ ಪದವನ್ನ ಇನ್ನೂರ ಎಂಬತ್ತಾರು ಬಾರಿ ಬಳಸಿದ್ರೆ ಇಡೀ ನೂರ ಐವತ್ತೈದು ಭಾಷಣಗಳಲ್ಲಿ ಉದ್ಯೋಗ ಅನ್ನೋ ಪದ ಬಳಸಿರೋದು ಕೇವಲ ಐವತ್ಮೂರು ಬಾರಿ. ಅಂದ್ರೆ ಒಂದು ಭಾಷಣದಲ್ಲಿ ಮುಸ್ಲಿಂ ಕನಿಷ್ಠ ನಾಲ್ಕು ಬಾರಿ, ಉದ್ಯೋಗ ಪದ ನಾಲ್ಕು ಭಾಷಣಗಳಲ್ಲಿ ಒಂದೇ ಒಂದು ಬಾರಿ. ಮೋದಿ ಬಳಸಿರುವ ಪದಗಳ ವಿವರಗಳನ್ನ ನಾವು ಗಮನಿಸೋದಾದ್ರೆ ಮೋದಿ ಅನ್ನೋ ಪದವನ್ನ ಎರಡ್ ಸಾವಿರದ ಎಂಟುನೂರ ಅರವತ್ತೆರಡು ಬಾರಿ ಮತ್ತು ಮೋದಿ ಗ್ಯಾರಂಟಿ ಅನ್ನೋದನ್ನ ಮುನ್ನೂರ ನಲವತ್ತೆರಡು ಬಾರಿ ಬಳಸಿದ್ದಾರೆ.
ಅಂದ್ರೆ ಒಟ್ಟು ಮೂರ್ ಸಾವಿರದ ಇನ್ನೂರ ನಾಲ್ಕು ಬಾರಿ.
ಕಾಂಗ್ರೆಸ್ ಅನ್ನೋ ಪದವನ್ನ ಎರಡ್ ಸಾವಿರದ ಒಂಬೈನೂರ ನಲವತ್ತೆರಡು ಬಾರಿ, ವಿಕಸಿತ ಭಾರತ ನೂರ ಹತ್ತೊಂಬತ್ತು ಬಾರಿ, ಆತ್ಮನಿರ್ಭರ್ ಭಾರತ ಇಪ್ಪತ್ಮೂರು ಬಾರಿ, ಅಮೃತಕಾಲ ನಾಲ್ಕು, ಉದ್ಯೋಗ ಐವತ್ಮೂರು, ಮುಸ್ಲಿಂ ಇನ್ನೂರ ಎಂಬತ್ತಾರು, ಪಾಕಿಸ್ತಾನ ನೂರ ನಾಲ್ಕು. ಅಂದ್ರೆ ಪಾಕಿಸ್ತಾನ ಮತ್ತು ಮುಸ್ಲಿಂ ಸೇರಿ ಮುನ್ನೂರ ತೊಂಬತ್ತು ಬಾರಿ ಈ ಪದವನ್ನ ಬಳಕೆ ಮಾಡಿದ ಹಾಗಾಗತ್ತೆ. ಆದ್ರೆ ಉದ್ಯೋಗ, ವಿಕಸಿತ ಭಾರತ, ಆತ್ಮನಿರ್ಭರ ಭಾರತ ಎಲ್ಲ ಸೇರಿ ಕೇವಲ ಆಗಿರೋದು ನೂರ ತೊಂಬತ್ತಾರು ಬಾರಿ ಮಾತ್ರ. ಸಾರಿ ಸಾರಿ ಮೋದಿಯವರು ಮೋದಿ ಅನ್ನೋ ಪದ ಬಳಸಿದಷ್ಟು ಬೇರೆ ಯಾವುದೇ ಪದವನ್ನ ಬಳಸೋದಿಲ್ಲ, ಬಳಸಿಲ್ಲ. ಮೋದಿ ಮತ್ತು ಬಿಜೆಪಿಯ ಮುಸ್ಲಿಂ ದ್ವೇಷ ಗೊತ್ತಿರೋದೆ. ಆದ್ರೆ ಈ ಚುನಾವಣೆಯಲ್ಲಿ ಮೋದಿಯೇ ರಾಮನಿಗಿಂತ ದೇಶಕ್ಕಿಂತ ಮಿಗಿಲು ಅನ್ನೋ ಯೋಜಿತ ಆತ್ಮರತಿ ಎದ್ದು ಕಾಣಿಸುತ್ತೆ. ಉದ್ಯೋಗಕ್ಕಿಂತ, ವಿಕಸಿತ ಭಾರತಕ್ಕಿಂತ ಮುಸ್ಲಿಂ ಪದ ಬಳಕೆ ಮೂರು ಪಟ್ಟು ಹೆಚ್ಚಿರೋದು ಮೋದಿ ಮತ್ತು ಬಿಜೆಪಿಯ ಎಲ್ಲ ಬೆಂಬಲಿಗರು ಗಂಭೀರವಾಗಿ ಯೋಚಿಸಬೇಕಾದ ವಿಚಾರ. ಯಾಕೆ ಪ್ರಧಾನಿ ಮೋದಿಯವರಿಗೆ ಅಭಿವೃದ್ಧಿ, ವಿಕಾಸ, ವಿಶ್ವಗುರು ಅವೆಲ್ಲವನ್ನ ಬಿಟ್ಟು ಮುಸ್ಲಿಂ, ಮಟನ್, ಮಂಗಳಸೂತ್ರ ಇವುಗಳದ್ದೇ ಧ್ಯಾನ ಶುರು ಮಾಡಬೇಕಾಯ್ತು? ಹೀಗಾಗಿ ಈಗಲಾದ್ರೂ ದೇಶದ ಬಹುಸಂಖ್ಯಾತರಲ್ಲಿ ಹಿಂದುತ್ವ, ಫ್ಯಾಸಿಸಂ ಮತ್ತು ಮೋದಿತ್ವ ಈ ದೇಶದ ಬಹುಸಂಖ್ಯಾತರ ಪ್ರಧಾನ ಶತ್ರು ಅಂತ ಅರಿವಾಗತ್ತಾ? ನಿರುದ್ಯೋಗ ತಮ್ಮ ಬದುಕಿನ ಪ್ರಧಾನ ಸಮಸ್ಯೆಯಾದ್ರೂ ಮೋದಿನೇ ಭಾರತದ ಸಮಸ್ಯೆಗಳಿಗೆ ಪರಿಹಾರ ಅಂತ ಭಾವಿಸೋ ಅವರ ಅಂಧ ಭಕ್ತರು ತಮ್ಮ ನಿಜ ಶತ್ರು ಯಾರು ಅಂತ ಈಗ್ಲಾದ್ರೂ ಅರಿಯುತ್ತಾರಾ? Just asking.